Raichur ಜಿಲ್ಲೆಯಾದ್ಯಂತ ಕಳೆದ 4-5 ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ಸಾಕಷ್ಟು ಸಮಸ್ಯೆಗಳು ಎದುರಾಗಿವೆ. ಅಂತೆಯೇ ರಾಯಚೂರು ತಾಲೂಕಿನ ಮರ್ಚೆಡ್ ಗ್ರಾಮದಲ್ಲಿ ಮಣ್ಣಿನ ಮನೆಗಳು ಕುಸಿಯಲಾರಂಭಿಸಿವೆ. 4-5 ದಿನಗಳಿಂದ ಸುರಿಯುತ್ತಿರುವ ಜಿಟಿ ಜಿಟಿ ಮಳೆಗೆ ಮಣ್ಣಿನ ಚೆತ್ತುಗಳು ತೊಯ್ದಿದ್ದು ಕುಸಿದು ಬೀಳುತ್ತಿವೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯಗಳು ಜರುಗಿಲ್ಲ. ಗ್ರಾಮದಲ್ಲಿ 5-6 ಮನೆಗಳು ಕುಸಿದು ಬಿದ್ದಿದ್ದು, ಬಡ ಮತ್ತು ಕೂಲಿಕಾರರು ಮನೆ ಕಳೆದುಕೊಂಡು ಸಾಕಷ್ಟು ಸಮಸ್ಯೆ ಎದುರಿಸುವಂತಾಗಿದೆ.
ಎಷ್ಟು ಮೂರು ಮನೆ ಬಿದ್ದ, ಮೂರು ಮನೆ ಬಿದ್ದು.
ಇಲ್ಲಿದ್ರೆ ಆಕಿ ಅದು ಮಾಡಕ ಇದು ಮಾಡಕ ನಿಂತಿದ್ರು ಮನ್ಯಾಗ. ಅಯ್ಯೋ, ಓದ್ತಿದ್ರು ಇವಾಗ.
ಇವಾಗ 5-6 ದಿವಸ ಆಯ್ತು ಮಳೆ ಬರೋದೇ ಬರೋದೇ. ಈ ತಿಂಗಳದಾಗಂತೂ ಫುಲ್ ಐತೆ ಮಳೆ.
ಹಂಗೆ ಬಂದ್ರೆ ಬರೋದಿಲ್ರಿ ಮಳೆ. ಬಂದು 1 ರೂಪಾಯಿ ಗಾಳಿ ಬಿಡ್ತಂದ್ರೆ ಯಾವ ಇರೋದು.
ತಕೊಂಡೆ.
ಉದ್ದನ.
ಬೇರೆ ಮನ್ಯಾಗ.
ಅದು ಸ್ವಲ್ಪ ಕಟ್ ಮಾಡಿಬಿಡಪ್ಪ ಅದನ್ನ.
ಟಿವಿ ಕಾಣುತ್ತಾ?
ಕಾಸಿಲ್ಲೇನಾತ?
ಅಲ್ಲಿ ಆ ಮನೆಗೆ ಹೋಗ್ಬೇಕು ಮತ್ತೆ.
ಏ, ಬ್ಯಾಂಡೇಜ್ ಕೊಟ್ಟಿಡು ವಾಡೆ.
ಇದ್ರೆ ಅಲ್ಲಿ ಆ ಮನೆದೊಂದಿಷ್ಟು ವಿಜುವಲ್ ತಗೊಂಡು ತೋರ್ಸಕ್ಕಿರುತ್ತ.
हमारा खुद का घर है। मैं रहती सर, घर पे कोई नहीं रहती। हमें दो जने घर मेरा जी। मेरी शादी भी नहीं सर।
ರಾಯಚೂರು ಜಿಲ್ಲೆಯಾದ್ಯಂತ ಕಳೆದ 3-4 ದಿನಗಳಿಂದ ಭಾರೀ ಮಳೆಯಾಗುತ್ತಿದೆ. ರಾಯಚೂರು ನಗರ ಸೇರಿದಂತೆ.